ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? Welcome to Akshata Chetan Kannada vlogs ರೀ. ಇವತ್ತಿನ ಸ್ಪೆಷಲ್ ಏನಂದ್ರೆ ಭಾಳ ಆರಾಮಾಗಿ ಲಘೂನ ಮಾಡೋವಂಥ kadlibele tavve ಅಥವಾ chana dal gravy ಹೆಂಗೆ ಮಾಡೋದು ಅಂತ ನೋಡೋಣ ಬರ್ರಿ. ಮೊದಲು ನೆನೆಸಿರುವಂಥ ಕಡ್ಲಿ ಬ್ಯಾಳಿನ ಸ್ವಚ್ಛಾಗಿ ತೊಳೆದು ಕುಕ್ಕರಿಗೆ ಹಾಕ್ಕೊಂಡು ಸ್ವಲ್ಪ ಉಪ್ಪು, ಸ್ವಲ್ಪ ಎಣ್ಣೆ ಹಾಕಿ 2 ಸೀಟಿ ಹೊಡೆಸ್ಕೋರಿ. ಅದು ಸೀಟಿ ಹೊಡೆಯೋಷ್ಟ್ರೊಳಗೆ ನಾವು ಉಳ್ಳಾಗಡ್ಡಿ, ಟಮಾಟಿ, ಕರಿಬೇವು, ಕೊತ್ತಂಬರಿ ಕಟ್ ಮಾಡ್ಕೊಳ್ಳೋಣ ರೀ. ಆದಮೇಲೆ ಒಲೆ ಮೇಲೆ ಡಬ್ರಿ ಇಟ್ಕೊಂಡು ಡಬ್ರಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ರೀ. ಎಣ್ಣೆ ಕಾಯೋ ಮಟ್ಟ ಬಿಟ್ಟು ಬಿಡ್ಬೇಕು ರೀ. ಎಣ್ಣೆ ಕಾದ್ಮೇಲೆ ಸಾಸ್ವೆ ಜೀರಿಗೆ ಹಾಕ್ಬೇಕು ರೀ. ಸಾಸ್ವೆ ಜೀರಿಗೆ ಚಟಾಪಟ ಸಿಡಿದ ಮೇಲೆ ಕರಿಬೇವು ಹಾಕ್ಬೇಕು ರೀ. ಕರಿಬೇವು ಒಂದು ಸ್ವಲ್ಪ ಹುರಿದ ಮೇಲೆ ಹೆಚ್ಚಿಟ್ಕೊಂಡಿರೋ ಉಳ್ಳಾಗಡ್ಡಿ ಹಾಕ್ಬೇಕು ರೀ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಹುರಿಬೇಕು ರೀ ಚಲೋ ತಂಗ. ಉಳ್ಳಾಗಡ್ಡಿ ಹುರಿದ ಮೇಲೆ ಹೆಚ್ಚಿಟ್ಕೊಂಡಿರೋ ಟಮಾಟಿ ಹಾಕ್ಬೇಕು ರೀ. ಟೊಮ್ಯಾಟೊ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಉದುರ್ಸಿದ್ರೆ ಮೆತ್ತಗೆ ಹುರಿತಾವೆ ರೀ ಟೊಮ್ಯಾಟೊ. ಚಲೋ ತಂಗೆ ಹುರಿತಾವೆ ರೀ, ಟೇಸ್ಟು ಚಲೋ ಬರ್ತೈತೆ ರೀ. ಟೊಮ್ಯಾಟೊ ಉಳ್ಳಾಗಡ್ಡಿ ಮೆತ್ತಗೆ ಹುರಿದ ಮೇಲೆ ಅದಕ್ಕೊಂದು ಸ್ವಲ್ಪ ಅರಿಶಿನ ಹಾಕಿ ಚಲೋ ತಂಗೆ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋಬೇಕು ರೀ. ಆಮೇಲೆ ಒಣ ಖಾರನೂ ಹಾಕಿ ಚಲೋ ತಂಗೆ ಹಸಿ ವಾಸನೆ ಹೋಗೋ ಮಟನೂ ಹುರ್ಕೋಬೇಕು ರೀ. ಚಲೋ ತಂಗೆ ಕೈಯಾಡಿಸಿ ಹುರ್ಕೋಬೇಕು ರೀ. ತಳ ಹೊತ್ತಲಾರ್ದಂಗೆ ಕೈಯಾಡ್ಸ್ಕೊತ ಇರ್ಬೇಕು ರೀ. ಒಲೆ ಸಣ್ಣ ಇಟ್ಟು ಮ್ಯಾಳಗಿನ ಕಟ್ಟು ಬಸ್ಕೋಬೇಕು ರೀ. ಪೂರಾ ಕಟ್ಟು ಬಸಿಬಾರ್ದು ರೀ, ಸ್ವಲ್ಪ ನೀರು ಇಟ್ಕೋಬೇಕು ರೀ ಅದ್ರೊಳಗೆ. ಬ್ಯಾಳೆ ಕಟ್ಟು ಸ್ವಲ್ಪ ಇಟ್ಕೊಂಡ್ರೆ ಅಳಕಾಗಿ ಅನ್ನಕ್ಕೂ ಆಕೈತಿ, ಚಪಾತಿಗೂ ಆಕೈತೆ ರೀ. ಆಮೇಲೆ ಬಸ್ಕೊಂಡು ಒಗ್ಗರಣೆಗೆ ಹಾಕಿ ಚಲೋ ತಂಗೆ ಕೈ ಆಡಿಸ್ಬೇಕು ರೀ. ಒಗ್ಗರಣೆ ಮತ್ತು ಬ್ಯಾಳೆ ಎರಡು ಮಿಕ್ಸ್ ಚಲೋತ್ನಾಗ ಮಿಕ್ಸ್ ಆಗುವಂಗೆ ಕೈ ಆಡಿಸ್ಕೋಬೇಕು ರೀ. ಚಲೋತ್ನಾಗ ಮಿಕ್ಸ್ ಮಾಡಿ ಅದು ಚಲೋ ಕುದಿಬೇಕಾದ್ರೆ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸ್ಬಿಟ್ರೆ ಆತು ನೋಡಿರಿ ನಿಮ್ಮ ರುಚಿ ರುಚಿಯಾದ kadlibele tavve. ಅನ್ನಕ್ಕೂ ಚಪಾತಿಗೂ ರೊಟ್ಟಿಗೂ ಎಲ್ಲದಕ್ಕೂ ಟೇಸ್ಟಿ ಮಸ್ತ್ ಇರ್ತೈತೆ ರೀ. ನೀವು ಮನ್ಯಾಗ ಮಾಡ್ಕೋರಿ, ತಿಂದು ಹೆಂಗಿತ್ತಂತ ಕಮೆಂಟ್ ಮಾಡಿರಿ. ಇವತ್ತಿನ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಯ್ತು ಅಂತ ತಿಳ್ಕೊತೀನಿ ರೀ. ನಮಸ್ಕಾರ ರೀ, ಮತ್ತೆ ಸಿಗೋಣ್ರಿ ಮುಂದಿನ ವಿಡಿಯೋದಾಗ. Thank you.